Taste Daily. Taste the Daily.
ಇನ್ನು ಜಾತಿ ಗಣತಿಯ ಸಮೀಕ್ಷೆ ಈಗಾಗಲೇ ಪೂರ್ಣ ಆಗಬೇಕಾಗಿತ್ತು. ಆದ್ರೆ ಈ ಸಮೀಕ್ಷೆಗೆ ಎರಡು ಮೂರು ದಿನ ಬಾಕಿ ಇದ್ರೂ ಕೂಡ ಈವರೆಗೆ ಪೂರ್ಣಗೊಂಡಿಲ್ಲ. ಹೀಗಾಗಿ ಈ ಒಂದು ಸಮೀಕ್ಷೆಯ ಅವಧಿಯನ್ನ ವಿಸ್ತರಣೆ ಮಾಡುವ ಬಗ್ಗೆ ಒಬಿಸಿ ಆಯೋಗದವರೇ ನಿರ್ಧಾರ ಮಾಡ್ತಾರೆ. ಬೆಂಗಳೂರಿನಲ್ಲಿ ಸಚಿವ mb patil ಅವರು ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಬೆಂಗಳೂರಿನಲ್ಲಿ ನಿನ್ನೆ ಸಮೀಕ್ಷೆ ಆರಂಭ ಆಗಿದೆ. ಒಂದು ವೇಳೆ ಸಮಯ ಏನಾದರೂ ಎಕ್ಸ್ಟೆಂಡ್ ಮಾಡೋದಿದ್ರೆ ಅದನ್ನ ಅವರೇ ತೆಗೆದುಕೊಳ್ತಾರೆ ಅಂತ mb patil ಅವರು ಹೇಳಿದ್ದಾರೆ.
ನ- ನಿರ್ಧಾರವನ್ನ ಯಾಕಂದ್ರೆ ಆ, ಹಿಂದುಳಿದ ಆಯೋಗ ಅದು ಸ್ವಾಯತ್ತೆ ಇರುವಂತದ್ದು ಮತ್ತು ಅವರ ನಿರ್ಧಾರವನ್ನು ತೆಗೆದುಕೊತಾರೆ. ಎಷ್ಟು ಪ್ರಮಾಣದಲ್ಲಿ ಇವತ್ತಿನ ದಿವಸ ಸಮೀಕ್ಷೆ ಆಗಿದೆ ಅದೆಲ್ಲವನ್ನ ವಿಚಾರ ಮಾಡಿಕೊಂಡು ಅವರು ನಿರ್ಧಾರವನ್ನು ತೆಗೆದುಕೊತಾರೆ. ಇನ್ನೂ ಸಮಯ ಬೇಕಾಗಿದ್ರೆ ಬಹುಶಃ ಸಮಯವನ್ನು ಕೂಡ ಅವ್ರು ತೆಗೆದುಕೊಳ್ಬಹುದು. ಅದು ನ- ನಿರ್ಧಾರವನ್ನ ಯಾಕಂದ್ರೆ ಆ, ಹಿಂದುಳಿದ ಆಯೋಗ ಅದು ಸ್ವಾಯತ್ತೆ ಇರುವಂತದ್ದು ಮತ್ತು ಅವರ ನಿರ್ಧಾರವನ್ನು ತೆಗೆದುಕೊತಾರೆ. ಎಷ್ಟು ಪ್ರಮಾಣದಲ್ಲಿ ಇವತ್ತಿನ ದಿವಸ ಸಮೀಕ್ಷೆ ಆಗಿದೆ ಅದೆಲ್ಲವನ್ನ ವಿಚಾರ ಮಾಡಿಕೊಂಡು ಅವರು ನಿರ್ಧಾರವನ್ನು ತೆಗೆದುಕೊತಾರೆ. ಇನ್ನೂ ಸಮಯ ಬೇಕಾಗಿದ್ರೆ ಬಹುಶಃ ಸಮಯವನ್ನು ಕೂಡ ಅವ್ರು ತೆಗೆದುಕೊಳ್ಬಹುದು. ಅದು ನ- ನಿರ್ಧಾರವನ್ನ ಯಾಕಂದ್ರೆ ಆ, ಹಿಂದುಳಿದ ಆಯೋಗ ಅದು ಸ್ವಾಯತ್ತೆ ಇರುವಂತದ್ದು ಮತ್ತು ಅವರ ನಿರ್ಧಾರವನ್ನು ತೆಗೆದುಕೊ.
ಇನ್ನು ಸಮೀಕ್ಷೆ ಪೂರ್ಣ ಆಗಬೇಕಾಗಿತ್ತು ಇನ್ನು ಎರಡು ಮೂರು ದಿನಗಳಲ್ಲಿ. ಆದರೆ ಸಮೀಕ್ಷೆ ಬೆಂಗಳೂರಿನಲ್ಲಿ ಈಗ ಪ್ರಾರಂಭ ಆಗಿದೆ. ಇದರಲ್ಲಿ ನಾವು ಹಸ್ತಕ್ಷೇಪ ಮಾಡೋದಿಲ್ಲ. ಎಷ್ಟು ದಿನ ಬೇಕು ಅಂದ್ರೆ ಎಕ್ಸ್ಟೆನ್ಷನ್ಸು ಎಷ್ಟು ದಿನ ಬೇಕು ಇದನ್ನ ಒಬಿಸಿ ಆಯೋಗದವರು ನಿರ್ಧಾರ ತೆಗೆದುಕೊಳ್ತಾರೆ ಅಂತ mb patil ಅವರು ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಅಂದ್ರೆ ಇದಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಗೊಂದಲ ಕೂಡ ಇತ್ತು. ಸಮಯ ವಿಸ್ತರಣೆ ಆದ್ರೆ ಎಷ್ಟು ದಿನಗಳವರೆಗೆ ಅವಧಿ ವಿಸ್ತರಣೆ ಆಗತ್ತೆ ಅಂತ ಕೂಡ ಇತ್ತು. ಇನ್ನು ಸಮೀಕ್ಷೆ.